Hi friends, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ನಾವು ಮಳ್ಳಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಮಳಲಿ ಅಂತ ನಮ್ಮ ಊರ ಹತ್ರ ಇದೆ, ಶಾಂತಿಗ್ರಾಮದ ಹತ್ರ. ಸೊ ಅಲ್ಲಿ ಹೋಗ್ತಾ ಇದ್ದೀವಿ, ಒಂದು ಫಂಕ್ಷನ್ ಇದೆ ಊಟಕ್ಕೆ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಹೊಂಟೋರೆ ದೊಡ್ಡಪ್ಪ ಗೊತ್ತಿಲ್ಲ ಎಲ್ಲೋಯ್ತಾ ಇದೆ ಬಂಟಿ. ಹ್ಮ್ ಬೇಬಿ ಹೋಗೋರು ದೊಡ್ಡಮ್ಮರು ದೊಡ್ಡಪ್ಪರು ದೊಡ್ಡಪ್ಪರು ದೊಡ್ಡಮ್ಮರು. ಹ್ಮ್ ಹೋಗೋರ ದೊಡ್ಡವರು ಬಿಟ್ಟೋಗೋರು. ಅಹಿ
ಇಲ್ಲ ಕುತ್ಕೋದಿ ಕುಡಿಸ್ತೀನಿ ಬಾ.
ಆಟ ಕುಕ್ಕ ಮಮ್ಮಿ ಹಿಂದೆ ಕುತ್ಕೋಬೇಕಾ?
ಇಲ್ಲ ಫಸ್ಟ್ ಬಾರ ಈ ಕಡೆ.
ಅಯ್ಯ ಬಸ್ಸು ಹೋಯ್ತು.
ಹೇಳಿ ಅದನ್ನ ಇಟ್ಕೊಂಡು. ಎಷ್ಟು ಬಿಸಿಲು ಅಂದ್ರೆ ಕಾವು ದಗ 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 ಅಂತ ಐತೆ. ಅಪ್ಪಾ ದೇವ್ರೆ. ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ಸೊ ಪೂಜೆಯನ್ನು ಮಾಡಿಸಲ್ಲ, ಇನ್ನೊಂದು ಸಲ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ತುಂಬ ರಶ್ ಇದ್ರು. ಹಂಗೆ ಒಂದು ಕೈಗೆ ಮುಖ ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ರಾಶಿಗಾಗಿ ಕೆಂಪು ಕಲ್ಲು, ಧನು ರಾಶಿಗಾಗಿ ಹಳದಿ ಕಲ್ಲು, ಮಕರ ರಾಶಿಗಾಗಿ ನೀಲಿ ಕಲ್ಲು, ಕುಂಭ ರಾಶಿಗಾಗಿ ನೀಲಿ ಕಲ್ಲು, ಮೀನ ರಾಶಿಗಾಗಿ ಹಳದಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಊಟದ ಹಾಲ್ ಹತ್ರ ಬಂದ್ವಿ, ಊಟ ಮಾಡೋಣ ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್, ಇವಾಗ ಊಟಕ್ಕೆ ಕುತ್ಕೊಂಡಿದೀವಿ. ಹಾಯ್ ನೇತ್ರಕ್ಕ. ಬಂದ್ರಿದೆ ಅಂತ
ನಮ್ಮ ಪ್ರೊಫೆಷನ್ನೇ ಅದು.
ಪ್ರೊಫೆಷನಲ್ ಅದು ಅಷ್ಟೇ. ಮೇಕಪ್ ನನ್ನ ಪ್ರೊಫೆಷನಲ್ ಎಷ್ಟು ವಿಡಿಯೋ ಎಲ್ಲೋದ್ರೂ ವಿಡಿಯೋ ಮಾಡೋದು, ಕೆಲಸನೇ ಎಷ್ಟು. ತಡಿವೆ ಕೆಂಪಗೆ ಆಗ್ಲಿಲ್ಲ.
ಕಡೆ ಮುರ್ದಾಯ್ತು.
ನಿಂದ ಏನಾರು ಒಂದು ಆಗಿರುತ್ತೆ ಬಿಡು. ಮಳೆ ಬಂದೈತಿಲ್ಲಿ. ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ಏಯ್ ಕುಂತಿರು.
ಹಾಯ್ ಮಾಡು.
ಹಾಯ್.
ಎಲೆಲ್ಲ ಹಾಕೊಬಿಟ್ಟಿದ್ವಿ.
ಚೆನ್ನಾಗಿ ತಿಂದ್ಬಿಟ್ಟ ಬಿಗಿಯಾಗಿ.
ಯಾರು ಅವರ ಪಿಗ್ ಮಟನ್ ತಿಂದಿದ್ದು ನಾವು. ಇಷ್ಟು ಹಾಕೊಂಡ್ಬಂದವ್ರೆ, ಇಷ್ಟು ತಗೊಬನ್ನಿ ಅಂತಂದ್ರೆ ಇಷ್ಟು ಅಲ್ಲೇ ಬಿಟ್ಬಿಟ್ಟು ಬಂದೆ, ತಿನ್ನೋಕ್ಕಾಗಲಿಲ್ಲ.
ಹ್ಞೂ, ಬಿಗಿಯಾಗಿ ತಿಂದ್ಬಿಟ್ಟಲ್ಲ.
ಅಲ್ಲಿ ಎಲ್ಲರ ಕಣ್ಣು ನನ್ನ ಎಲೆ ಮೇಲೆ ಇತ್ತು, ಇಷ್ಟೊಂದು ತಿಂತಾವಳೆ ಅಂತ ಅಂದ್ಬಿಟ್ಟು ಅದಕ್ಕೆ ತಿನ್ನೋಕ್ಕಾಗಲಿಲ್ಲ. ಪಿಗ್ ಮಟನ್ ಜಾಸ್ತಿ ಒಂದು ನಾಲ್ಕೈದು ಪೀಸ್ ತಿನ್ಬೋದು ಅಷ್ಟೇ ರೀ. ಅವ್ರಿಗೆ ಸುಮ್ಮನೆ ಇದು ಮಾಡ್ತಾಳೆ ಅಲ್ಲೋಡಿ. ನೀನು ಸರಿಯಾಗಿ ತಿಂದ? ಹಾಂ ಸರಿಯಾಗಿ.
ಸಿಕ್ಸ್ ಬಾರ್ ಸಿಕ್ಸ್ ವರ್ಷ ಆಯ್ತು.
ಸಿಕ್ಸ್ ಪರ್ಸ್ ಅಂದ್ರೆ ಸಿಕ್ಸ್ ಕೆ ಜಿನಾ? ಹಾಂ ವಿರಹವಾದ್ರು ಸೈ ಪ್ರೀತಿಸೆ ಸೈ.
ಪಾಪ ಪಾಪನ ಪಾಚಿ ಮುಸ್ತೆ ಪಾಪನ ಪಾಚಿ ಮುಸ್ತೆ ಕಡೆ ತೆಗು ಪಾಪು ಕಡೆ ತೆಗು ಪಾಚಿ ಬಿಡಲಿ.
ತೋಟದ ಹೋಗಿ ಆಂಟಿ ಮೆಣಸಿನ್ಕಾಯಿ ಕೂತಿದ್ದಾರೆ, ತೋಟದ ಹತ್ರ ಹೋಗ್ಬೇಕು. ಅವಾಗಿಂದ ಫೋನ್ ಮಾಡ್ತಿದ್ದಾರೆ, ರಿಸೀವ್ನೇ ಮಾಡಿಲ್ಲ, ನಾನು ನೋಡಿಲ್ಲ.
ನಾನು ಬರ್ತೀನಿ.
ವಿಡಿಯೋ ಮಾಡ್ತಾ ಇದೀನಿ, ಬಟ್ ಆ ಫೋನ್ ಮಾಡಿದಾಗ ನಾನು ನೋಡಿರಲ್ಲ.
ನಾನು ಬರ್ತೀನಿ.
ನೀನೇ ಮಾಡೋಕ್ಕೆ?
ಬರ್ತೀನಿ.
ಅದರೊಳಗೆ ಕಡೆ ಬಿಟ್ಟಿಯಾ?
ನೀನು
ಕಿಚಲ್ಲಿ.
ತಿಥಿಗೆ ಹೋಗ್ತಾಯಿದ್ದೀರಾ?
ಹ್ಞೂ,
ನಾನು ಬರ್ತೀನಿ ಚಿತ್ತಕ್ಕೆ.
ರೀ ಮೂಗ್ಬಿಟ್ಟು ಚೆನ್ನಾಗಿ ಕಾಣಿಸ್ತೈತಾ?
ಸೂಪರಾಗಿ ಕಾಣ್ತೈತೆ, ಸೂಪರಾಗಿ ಕಾಣ್ತೈತೆ.
ಹೊಸ ಟ್ರೆಂಡು ಇದು. ಓಲೆ ಇದು. ನಾನು ಕಿವಿಗೆ ಇಷ್ಟಪಟ್ಟು ಕಿವಿಗೆ ಹಾಕೊಳ್ಳೋದು ಇದು. ಇಷ್ಟಪಟ್ಬಿಟ್ಟು ನನಗೆ ಬೇಕು ಅಂತ ಅಂದ್ಬಿಟ್ಟು ಕೊಡಿ ಒಂದೇ ಸಿಂಗಲ್ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಇಸ್ಕೊಂಡು ಬಂದೆ. ನಮ್ಮ ಅಮ್ಮಂಗೆ ಇಷ್ಟ ಆಗಲಿಲ್ಲ ಅಂತ. ವೈಟ್ ಅರಳು ಮಾಮೂಲಿ ಅದು, ಅಂದರೆ ವೈಟ್ ಅರಳು ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ರೌಂಡ್ದೆಲ್ಲ ಬರುತ್ತೆ ವೈಟ್ ಅರಳು. ಇದು ಒಂಥರ ಈ ಥರ ಇದೆ ನಮ್ಮ ಡಿಸೈನ್.
ಹಲೋ, ಒಂದು ಸ್ವಲ್ಪ ಬರುತ್ತೆ ಬೇಗ ತೆಗೆ.
ತೋಟದ ಹತ್ರ ಹೊರಡ್ತೀನಿ, ತೋಟದ ಹತ್ರ ಹೋಗ್ಬೇಕು.
ಏಯ್, ಏನು ಮಾಡಪ್ಪ ಬರೋಣ. ಏಯ್.
ಹೇಳ್ಕೊಟ್ಬಿಡು ಎಲ್ಲರೂ ಪಟ ಪಟ ಉದುರಿಸೈತೆ ಅಂತ.
ಏನಂತ ಹೇಳಿ?
ಹಾಯ್ ಫ್ರೆಂಡ್ಸ್, ಇವರೆಲ್ಲವ ಫ್ರೆಂಡ್ಸ್ಗಳು ಬಂದಿದ್ರು. ಏನ್ ತಲೆ ತಿಂತಾವೆಲ್ಲವ
ಮೀಟ್ ಮಾಡ್ಸು. ಇಲ್ಲ, ಆ ಥರ ಏನಿಲ್ಲ.
ಹೇಳು.
ಇವಳು ನನ್ನ ಫ್ರೆಂಡ್ಸ್ ಪವಿ ಅಂತ ಅಂದ್ಬಿಟ್ಟು, ಇವಳ ಫ್ರೆಂಡ್. ಇವರೆಲ್ಲ ಇವಾಗ ನನಗೆ ಫ್ರೆಂಡ್ ಆಗಿದ್ದಾರೆ.
ಹಾಯ್ ಹಾಯ್.
ಇಲ್ಲಿ ನಮ್ಮೂರಲ್ಲಿ ಒಂದೇನೋ ಫಂಕ್ಷನ್ ಇತ್ತು ಅಂತ ಅಂದ್ಬಿಟ್ಟು ಎಲ್ಲ ಬಂದಿದ್ರು, ಮಾತಾಡ್ಸ್ಕೊಳೋಣ ಅಂತ ಅಂದ್ಬಿಟ್ಟು ಬಂದಿದ್ದಾರೆ. ಇವರೆಲ್ಲರೂ ಚಂದ್ರಾಯಪಟ್ಟಣ ಇವರೆಲ್ಲರೂ ದಿನ ಕೂಡ.
ಹೌದು, ಮತ್ತೆ ಮೀಟ್ ಮಾಡೋಣ ಅಂತ ಹೇಳ್ಬೇಕು.
ಸಂಜು ನೋಡಿ ತುಂಬಾ ಖುಷಿ ಆಯ್ತು.
ತುಂಬಾ ಚೆನ್ನಾಗಿ ರೀಲ್ಸ್ ಮಾಡ್ತಾಳೆ.
ಸಖತ್ ಚೆನ್ನಾಗ್ ಮಾಡ್ತಾರೆ, ಸೂಪರ್ ಅವರು.
ಈಗ ಮುಂದುವರ್ಸಿ.
ಹೀಗೆ ಮುಂದುವರ್ಸ್ಬೇಕು, ಬಿಡ್ಬಾರ್ದು ಅವರು.
Thank you.
ಶಾಂತ aunty ಚೆನ್ನಾಗಿ ಮಾಡ್ತಾರೆ, ಇಬ್ರು ಚೆನ್ನಾಗೈತೆ ಕಾಂಬಿನೇಷನ್, ಇಬ್ರು ಚೆನ್ನಾಗಿ ಮಾಡಿ.
ಹೌದು, thank you,
All the best.
thank you,
All the best.
thank you. ಇವಾಗ ತೋಟದ ಹತ್ರ ಹೋಗ್ಬಿಟ್ಟು ಹಸುನೆಲ್ಲ ಕಟ್ಟೆ ಹಾಕಿ ಆಂಟಿನೂ ಕೂಡ ಬಂದರು.
ಅಲ್ಲ, ಅವ್ರಿಗೆ ಕಳಿಸ್ತ್ಯಾ? ಮತ್ತೆ
ಯೂಟ್ಯೂಬಲ್ಲಿ ನೋಡಿ ಕೇಳಿ ಅನ್ನೋದು.
ಯೂಟ್ಯೂಬಿಗೆ ಹಾಕ್ತ್ಯಾ? ತಡಿ, ನಾನು ಹಿಂಗೆ ಸ ಕಂಟ್ರೀಸ್ ಇವನು ವಜ್ರ ಮೇಲೆ ಕೂತಂಗೆ ಕೂತಿದ್ದೀನಿ.
ಫ್ರೆಂಡ್ಸ್, ಇವಾಗ ಆ ತೋಟದ ಹತ್ರ ಮಳೆ ಬರಂಗಾಗಿತ್ತು. ಅವರು ಫ್ರೆಂಡ್ಸ್ ಎಲ್ಲ ಬಂದಿದ್ರು, ನೋಡಿದ್ರಲ್ವಾ, ಬಂದ್ಬಿಟ್ಟು ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಸೊ ಖುಷಿ ಆಯಿತು ಬಂದಿದ್ದು, ಸಖತ್ ಇಷ್ಟ ಆದರು. ಸೊ ಇವಾಗ ನಾಳೆಗೆ ಮೆಣಸಿನ್ಕಾಯಿ ಕುಯ್ಯೋಕ್ಕೆ ಆಳ್ಗೆ ಹೇಳಿ ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಬಾರ್ ಮಾಡಿ ಬಂದತ್ತು ಬರವ. ನಾಳೆ ನೀರು ಕೂದ್ ಮುಗ್ಸಿರ ಆಮೇಲೆ ರೀಲ್ಸ್ ಹೆಂಗಾರ ಮಾಡ್ಕೊಂಬೋದು ಹತ್ತು ಗಂಟೆಗೆ ಅದು ಆ ಬಂದ್ರೆ ಮಾಡ್ಬೋದಾಯ್ತು ಏನೋ ಅಲ್ಲೊಂದು ಐದು ನಿಮಿಷ ಅಲ್ಲ ಬರ್ಲಿ ಬರ್ತೀನಿ.
ಫ್ರೆಂಡ್ಸ್, ನಾಳೆಗೆ ಮೆಣಸಿನ್ಕಾಯಿ ಕುಯ್ಯೋಕ್ಕೆ ಆಂಟಿ ಅವ್ರದಕ್ಕೆ ಲೇಬರ್ಸ್ಗೆ ಹೇಳೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಆಳ್ಗಿಲ್ಲ ಲೇಬರ್ ಲೇಬರ್ಸ್ ಕುಯ್ಯಕ್ಕೆ ಆಯ್ತೆ ಅಲ್ಲ, ಮೂರು ದಿವಸದಿಂದ ಮೆಣ್ಸಿನ್ಕಾಯಿ ಕುಯ್ತಾ ಇದ್ದೀವಿ ಫ್ರೆಂಡ್ಸ್, ಮುಗಿವಲ್ದದು. ಅದಕ್ಕೆ ಎಲ್ಲೈತೆ ಮೆಣ್ಸಿನ್ಕಾಯಿ ಕುಯ್ಯಕ್ಕೆ ಆಳ್ ಬರ್ತೀರಾ?
ನಾ ಬರಕಲ್ಲ ಅಂದು ಎತ್ಲು ಮುಡ್ತಾದ್ನಲ್ಲಿ ಬೋದ ಬತ್ತಾಯ್ತು.
ಹ್ಞೂ ಹ್ಞೂ
ಇಷ್ಟ ತನಕ ಮಾಡ್ಕೊ ಬಂದ್ಬಿಡಿ, ತ ನೂರು ನೂರು ರೂಪಾಯಿ ಕೊಡ್ತೀನಿ ಅಂದ. ಎಷ್ಟು ಆಸೆ ನಾವು ಬರಕಲ್ಲ ಅಂತ ಬರ್ತಾಯಿದ್ವು. ಆಗ ಅವ್ರು ಕರ್ಕೊಂಡು ಹೋದ್ರು.
ನಾನು ಅದಕ್ಕೆ ಮೆಣ್ಸಿನ್ಕಾಯಿ ಕುಯ್ಯಕ್ಕೆ ಕೇಳೋಣ ಅಂತ, ಯಾರು ಬರೋರಿಲ್ಲ ಅಲ್ಲ?
ಇಲ್ಲ ಅಂತ ಒಪ್ಕೊ ಬಂದಿದ್ದೆ. ನಾಳೆಗೆ ಯೋಸಾಳಾಗ್ಬೇಕು.
ಒಬ್ರಾದ್ರೂ ಸಾಕು. ಈರಮ್ಮಕ್ಕಿಗೆ ಹೇಳಿದ್ದೀನಿ ನಾನು, ಇನ್ನೊಬ್ರು ಆಗಿರ್ಬೇಕಾಯ್ತು.
ಒಬ್ರು ನಾಳೆ
ಇನ್ನೊಂದು ಸತಿಗೆ ಬೇಕಾದ್ರೆ ನೀವೇ ಯಾರೋ ಒಂದು ಮೂರು ಜನ ಕೇಳ್ಬಿಟ್ಟು.
ಅಲ್ಲ, ನಾಳೆಕಾದ್ರೆ ಬರಕ್ಕೆ ನಾಡ್ದಾರ ಬರ್ತೀನಿ.
ಹಾಂ, ನಾಡ್ದು.
ನಾಳೆಗೆ ಬರಕ್ಕೆ ಒಪ್ಕೊಂಡಿದ್ದೀನಿ ಕಣವ.
ನಾಳೆ ಕಪ್ಪರ್ ಜನ ಆದ್ರೆ ಮುಗ್ದೇ ಹೋಯ್ತದಲ್ಲ.
ಹ್ಞೂ, ನಾಳೆ.
ಅಲ್ಲ, ಬಾಲ್ ಕುಯ್ಕೊಂಡ್ರೆ ಕುಯ್ಕೊಂಡ್ರಿ ಪಾಪ ಅದಕ್ಕೇನು.
ಅಲ್ಲ, ಇನ್ನೊಂದು ಸತಿಗೆ ಹೇಳ್ತೀನಿ, ಒಂದು ಮೂರಾಳು ಬಂದ್ಬಿಡಿ ಒಂದು ದಿವಸ ಅಂತ.
ಶುಂಠಿ ಹಾಕಕ್ ಹೋಯ್ತಿದ್ದೀರಾ?
ಕೆಳಗೆ ಅವ್ರು ಏನು ಮಾಡ್ಯಾರ ಗೊತ್ತಾ? ಮಣ್ಣು ಹಾಕಿ ಅದು ಕಂಟ ಕಟ್ಟಿ ಅಂದ್ರೆ ಕಂಟ ಕಟ್ಟಲಿಲ್ಲ. ಒಂದು ಸ್ವಲ್ಪ ಮಣ್ಣು ಹಾಕ್ಬೇಕಾಯ್ತಾ. ಔಷಧಿ ನೋಡಿದ್ರು ಒಂದೇ ಅಪ್ಪರ ದಿವಸ ಇಟ್ಬಿಟ್ರು, ನೆಲ ಕ್ಲೀನ್ ಮಾಡಿಲ್ಲ ಅಂತ ಯಾರೋ ಕೊಟ್ಟಿದ್ರು ಅಂತ. ಅದೊಂದು ಸ್ವಲ್ಪ ಕಳೆ ಬಂದೈತೆ, ಅದಕ್ಕೆ ತೆಳಗೆ ಮಣ್ಣು ಹಾಕ್ಬೇಕು. ಕಿತ್ಕೊಂಡು ಕಿತ್ಕೊ ಔಷಧಿ ಹೊಡಿಯೋಕ್ಕಾಕಲ್ಲ, ಮಳೆಲ್ಲ ಹೊಂಟವಲ್ಲ ಸತ್ತೋಯ್ತವೆ ಅಂತ ಕಿತ್ಕೊಂಡಿದ್ದಾರೆ.
ಅಲ್ಲ, ಇವ ಇನ್ನೊಂದು ದಿವಸ ತೆಗಿ ನೀವೇ ಯಾರೋ ಬಂದ್ಬಿಡಿ ಮೂರಾಳಿಗೆ.
ಬರೀ ಒಬ್ರು ಬಂದಿರು ಟೀ ಕುಡಿಯೋದು ಕುತ್ಕೊಂಡು.
ಮೂರು
ಏ ಇಲ್ಲ, ಕುತ್ಕೊ ಒಬ್ರು.
ಬೇಡ,
ಕುಡ್ದುಬಿಟ್ಟೆ ಬಂದು ಈಗಿನವೇ ಕೊಯ್ಯೋದು ತೋಟದೊಳಗೆ ನೆರಳಲ್ಲಿ.
ಇಲ್ಲ ಕಣವ.
ಬಾಗ್ಲ ತೆಗಿತಿಲ್ಲ ಅವರು.
ಬರ್ತೀರಾ ಅಂತ ಬಂದ್ವಪ್ಪ.
ಸ್ನಾನ ಕೊಯ್ಯಿರೋದು
ಬರ ಸ್ನಾನ ಮಾಡ್ತಾರಂತೆ. ಬರಕ್ ಒಂದು ಬರವಾದಾಗಿ ಒಂದು ಹುಡ್ಸಕ ಒಬ್ಬರು ಯಾರ ಬರ್ತಾ ಇಲ್ವಲ್ಲ.
ಯಾರು ಬರಕಲ್ಲ ನಡ್ರಿ.
ನಿಮ್ಮ ಅಮ್ಮ ಇಲ್ಲೇ ಒಳಗೈತಾಳ. ಹ್ಞೂ, ನೋಡಿ, ಇವತ್ತು ಬಂದ್ರೆ ಹಾಗೆ ಹೋಗೋದು ನೀನು.
ಬಿಡಿ, ಆಡ್ತವೆ.
ನಾಲ್ಕು ಜನ ಅವ್ರೆ ಬರ್ತಾರೇನಂತ ಕಾಯ್ತಾ ಇದ್ದೆ.
ಅಲ್ಲಿ
ಮೆಣಸಿಗೆ ಕುಯ್ಯಕ್ಕೆ ಕರೆದ್ರೆ ಬರಲ್ಲ ಅಂತಾರೆ ನೋಡಿ.
ನೋಡಿ ಫ್ರೆಂಡ್ಸ್, ನಾನು ಹೊಸಿ ದಿವಸದಿಂದ ಕರಿತೆ ಇಲ್ಲ, ಬತ್ತೆ ಅಲ್ವಲ್ಲ. ಮತ್ತೆ ಸಂಜೆಗಾದ್ರೂ ಬಂದ್ರು ಇದು ಮೋಸ ಅಲ್ವಾ?
ಅಲ್ಲ, ತಿರ್ಗಾಡ್ಕೊಂಡು ಹೆಂಗ್ ಬಂದಿರ ಗಾಳಿ ತಣ್ಣಗೆ.
ನೋಡು,
ಬರ್ರಿ ಒಯ್ಯ
ಅದಕ್ಕೆ ಬಂದಿದ್ದು.
ಅದಕ್ಕೆ ಬಂದಿದ್ವಿ.
ಕಾಪಿ ತರ ಕುಡ್ಕೋಗಿರ.
ಸಾಕ್ ಬೇಡ, ಅಳ್ಬತ್ತಿ ಹೋಗೂದೆ ಇರಮಕ್ಕ ನಾನುವೆ.
ಯಾಕೆ ಇವತ್ತು ಹೋಯ್ತು ಹೋಗಿಲ್ವಾ?
ಅದಕ್ಕೆ ಇನ್ನು
ಹ್ಞೂ,
ಬನ್ನಿ ಅದು ನಾಳೆಕೊಂದ್ ದಿವಸ.
ನಾಳೆಕ್ ಮುಗ್ದೋಯ್ತತೆ.
ನಮ್ಮ
ನಾನು ಮನೆ
ನಿಮ್ ಮುಡ್ಲು ಬರೋತಿ ಸಂಜೆ ಮೇಲೆ ಬರ್ತವೇನ ಬರ್ಲಿ ಬಂದವ.
ಮುಡ್ಲಿ ಮುಡ್ಲ ಅಲ್ಲೇ ಆಡ್ತವೆ.
ಮನೆ ಇದ್ರೆ ನಾ ಬರೀವೆ. ನಮ್ಮ ಹುಡುಗ ಬೇರೆ ಅವನೇ, ಬರೀ ತಿಂಡಿ ಮಾಡಿಟ್ಟು ಅಮ್ಮ ಎಲ್ಲಿಗೋಯ್ತಮ್ಮ ಎಲ್ಲಿಗೋಯ್ತಮ್ಮ ಅಂತ ಸಂಜೆ ನಮ್ಮ ಹುಡುಗ ಬೇರೆ ಐತೆ, ಬೇಜಾರು ಬೇಜಾರು ಮಾಡ್ಕೊತವೆ.
ತಿಂಡಿ ಪಂಡಿ ಮಾಡಿ ಇಟ್ಟು ಬರ್ಲಿ. ಹಿಂಗ್ ಮುಯ್ಯೇಳೋಯ್ತಾ ಇದೀನಿ ನೀನು.
ನಮಗೂ ನಿಮಗೂ ಬರಲ್ಲ ಬಾರಂಟಿ, ಯಾರವೇ ಬೇರೆ ಕಡೆಗಾದ್ರೂ ಹೋಯ್ತಾರೆ
ಅಲ್ಲ, ಮುಯ್ಯಾಳು ಬ
ಅಯ್ಯೋ ಬತ್ತೀವಿ ಕಂತಡಿಯವ.
ಹಿಂಗ್ ಮುಯ್ಯಾಳೋಯ್ತಿದ್ದೀನಿ ನೀನು ತಾನೇ.
ನೋಡಿ ಫ್ರೆಂಡ್ಸ್, ಬರಲ್ಲ ಅಂತ.
ಹಾಂ,
ಮಕ್ಳು ಮಕ್ಕಳು ಮಕ್ಳ ಬೇಜಾರು ಮಾಡ್ಕೊತವೆ.
ನಿಮ್ಮ ಮೊಮ್ಮಕ್ಳು ಬಂದವ್ರ?
ನಾಳೆ ಹೋಗ್ತಿದ್ದೆ
ಹ್ಞೂ, ಮೊಮ್ಮಕ್ಕಳು ನಮ್ಮೂರ್ಗೆ ಹೋಗ್ಯಾವ.
ಎಲ್ಲವ್ರೆ?
ಇವತ್ತು ಬರ್ತಾರೆ ಅಂತ ನೋಡಿ ನೋಡಿ ಸಾಕದೆ.
ಇಲ್ವಲ್ಲ, ನಾಳೆ ಬರೋತಿ ಸಂಜೆ ಆಯ್ತೈತೆ ಅವರು.
ಬೆಳಗ್ಗೆಲ್ಲ ಬರ್ತೀವಿ ಅಂದರು. ನಾವು ಇವತ್ತ ಮಳೆ ಮುಗುಡಿ ತಕ್ಕೋಗಿ.
ಫ್ರೆಂಡ್ಸ್, ಇವಾಗ ಆಂಟಿ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಇವತ್ತು ಆಂಟಿನ ಒಂದು ಟೆಸ್ಟ್ ಮಾಡಬೇಕು. ಏನು ಅಂತಂದರೆ, ಸೊ ಆಂಟಿ ನನ್ನ ಎಷ್ಟು ನಂಬಿದ್ದಾರೆ, ಫ್ರೆಂಡ್ಶಿಪ್ಗೆ ಎಷ್ಟು ವ್ಯಾಲ್ಯೂ ಕೊಡ್ತಾರೆ, ಬಿಟ್ಟೋಯ್ತೀನಿ ಅಂತಂದರೆ ಅವ್ರ ರಿಯಾಕ್ಷನ್ ಯಾವ ರೀತಿ ಇರುತ್ತೆ. ಸೊ ನೋಡೋಣ, ಈ ವಿಡಿಯೋ ಮೂಲಕ ನಿಮಗೆಲ್ಲರಿಗೂ ತೋರಿಸ್ತೀನಿ. ಸೊ ನಾನು ಕೂಡ ನೋಡಬೇಕು ಅವ್ರ ರಿಯಾಕ್ಷನ್ ಯಾವ ರೀತಿ ಇರುತ್ತೆ ಅಂತ ಅನ್ನೋದನ್ನ. ಸೊ ಬನ್ನಿ ಆಂಟಿ ಮನೆಗೆ ಹೋಗೋಣ. ಆಂಟಿ ಏನು ಮಾಡ್ತೀನಿ ಆಂಟಿ? ಏನು ನೈಟಿ ಗಿಟಿ ಎಲ್ಲ ಚೇಂಜ್ ಮಾಡಿದ್ದೀರಾ?
ಸುಮ್ಮನೆ ಅದರಲ್ಲೇ ಇರೋಣ,
ವಾ,
ಅಲ್ಲೇ ಅದರಲ್ಲೇ ಇರೋಣ.
ಏನಿದು?
ಅದು
ಅಲ್ಲ, ಅಂಕಲು ಅರ್ಧ ತಿಂದ್ಬಿಟ್ಟು ಕೊಡಕ್ ಬರ್ತಾರಲ್ಲ, ಮತ್ತೆ ಬೇಲ್ಪುರಿ ಅಂತವ.
ಅಯ್ಯೋ, ಇರೋದವ.
ಬೇಡ ಕಾಣ್ತೀನಿ.
ಕುಕ್ಕರ್ ತಳ್ಕೊಟ್ಟು ತಿಂತಾರೆ ಅಲ್ಲ ಈಗ.
ನಾನು ಕೇಳಿದೆ ಅವಳು ಬೇಡ.
ಅಯ್ಯೋ,
ಯಾಕೆ ಚೆನ್ನಾಗಿಲ್ವಾ? ಹೆಚ್ಚಾಯ್ತಾ?
ಹೆಚ್ಚಾಗಿರೋದಲ್ಲ, ನಮ್ಮ ಹುಡುಗ ಹಂಗೆ ಅಷ್ಟು ಹಾಕೊಟ್ಟು ತಿನ್ಕೊಂಡು ತಿನ್ಕೊಂಡು ಹಾಕೈತೆ.
ಚೆನ್ನಾಗೈತೆ. ಅವಳು ಮಾಡ್ಕೊಂಡು ತಿಂದು ಹೋಗ್ಯಾನೆ.
ಹ್ಞೂ
ಅದಕ್ಕೆ ತಿನ್ನು ತಿನ್ನು ಅಂತ ಬಂದವ್ರು ನನ್ನ. ನಾನು ತಿರ್ಕೊಟ್ಬಿಡ್ತಾ
ಕೇಳ್ದಂಗೆ ತಿಂತಾರಲ್ಲ ಮಕ್ಕಳು.
ಬೇಡ ತಿನ್ನಿ ನೀವೇ, ನಾವೇನು ಬೇಜಾರು ಮಾಡ್ಕೊಳಕ್ಕ.
ತಿನ್ಲಿ ಬಿಡ್ಲಿ, ಕೇಳೋ ಮತ್ತೆ ಕೇಳ್ಬೇಕು.
ಒಂದಿನ ಬಂದೆ ಊಟ ಮಾಡಕ್ಕೆ ಇನ್ನುವಲ್ಲ.
ಅದು ಯಾವತ್ತೊಂದು ದಿವಸ ಊಟ ಮಾಡ್ತಾ ಇದ್ರಿ, ಬಂದೆ ಒಂದು ಮಾತು ತಿನ್ಬಾ ಉಣ್ಬಾ ಅನ್ಲಿಲ್ಲ.
ಕರೆದ್ರೆ ಬರಪ್ಪ, ನಾನು ಇನ್ನೇ ಮಾಡೋಣ. ಈಗ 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 ತಿಂದ್ರೇನು ಹಂಗಂದ್ರೆ ಕರಿಬೋದಾಯ್ತವ.
ಓ,
ಬೇಡ ಮತ್ತೆ ಹಿಂಗೆ ಮಾಡೋದು.
ಎಂಜಿನ್ ಮಾಡ್ರದ ಬಾಲೆಸಿ ಬ್ಯಾಟೆಸಿ ಎಲ್ಲ
ಅಯ್ಯೋ,
ನಾಚಿಕೆ ಆಯ್ತು. ಏನ್ ಎಸ್ಬೇಕಂಟಿ? ಹಾ, ತೋರಿಸಿ ಕಡೆ ತಿರುಗಿ
ಬ್ಯಾಟ್ ಎಸಿದಂತೆ ಯಾರು ಬ್ಯಾಟ್ ಎಸಿರ್ತಾರ.
ತಿರುಗಿ ಕಡಿಕೆ ಏನ್ ಎಸಿಬೇಕು?
ಇವು ಬೇಡ ಬೇಕದ ಆಟ. ಬಾಲಾಜಿ ತಗ ತಗ ಬಾಲಾಜಿ ಕ್ರಿಕೆಟ್ ಆಡೋಣ.
ಬ್ಯಾಟ್ ಎಸಿಬೇಕು, ಬ್ಯಾಟ.
ನಿಮ್ಮನ್ನೇ ಕರ್ಕೊಂಡೋದ್ರು ಆಗುತ್ತೈತಿ. ಈಗ ಆರ್ ಸಿ ಬಿ ಯಾಕೋ ಗೆಲ್ತಾ ಇಲ್ಲ.
ನಡೇ, ನಾವೇ ಆಡ್ಬಿಟ್ ಬರೋಣ. ಅವ್ರ ಯಾಕ
ನಿಮ್ಮನ್ನೇ ಕರ್ಕೊಂಡೋದ್ರೆ ಆಗತ್ತತಿ.
ಅವರು ಬ್ಯಾಟ್ ಎತ್ಬಿಟ್ಟು ಹೋದರು, ಬ್ಯಾಟ್ ಎತ್ಬಿಟ್ಟು ಹೋದರು. ಬ್ಯಾಟ್ ಎಸಿ ಎಸಿ ಅಂದ್ಬಿಟ್ಟು.
ಹ್ಞೂ ಬನ್ನಿ, ನಿಮ್ಗೆ ಏನೋ ಒಂದು ಕೇಳಬೇಕು.
ಏನ
ಅಲ್ಲಿಗೆ ಬನ್ನಿ.
ಕುಕ್ ಎಲ್ಲಿಗೆ ಏನ
ನೋಡ್ರಿ ಅಲ್ಲಿ. ನಾನು ನಿಮ್ಮ ಫ್ರೆಂಡ್ಶಿಪ್ಪ ಬಿಟ್ಬಿಟ್ಟು ಹೋದ್ರೆ ಏನು ಮಾಡ್ತೀರಾ?
ಹ್ಞೂ ಅಯ್ಯೋ ಮಾಡೋಕ್ಕಾಯ್ತೈತಿ, ಸುಮ್ಮನೆ ಇರ್ತೀನಿ. ಇನ್ನೇನು ಮಾಡೋಣ?
ಇಷ್ಟೇ ಫ್ರೆಂಡ್ಶಿಪ್
ಯಾಕೆ ಬಿಡ್ತೀಯ? ಹಾಂ,
ಬಿಟ್ಟೋದ್ರೆ ಏನು ಮಾಡ್ತೀರಾ?
ಯಾಕೆ ಇದೇ ಬೇಜಾರಾಗತ್ತೆ, ಇನ್ನೇನು ಮಾಡ್ತೀಯ?
ಬೇಜಾರಾಗಲ್ವಾ? ಹಾಂ,
ಆಡ್ಕೊಳಕ್ಕಲ್ವ ಇಷ್ಟು ಗಂಟೆ ಹಿಂಗೆ ಮೆರೆದ್ರು ಇವರು, ಈಗ ಯಾಕೆ ಹಿಂಗಾಗ್ಯವ ಅನ್ನಕ್ಕಲ್ವ, ಅಳಿಸೋಯ್ತು ಅನ್ನಕ್ಕಲ್ವ.
ಹಂಗಾರೆ ಜನಗಳಿಗೋಸ್ಕರ ಫ್ರೆಂಡ್ಶಿಪ್ ಮಾಡ್ತೀರಾ?
ಜನ ಅಂತೆ ಅಲ್ವಾ, ಜನದ ಬಿಟ್ಟಾಕು, ಜನಕ್ಕೋಸ್ಕರ
ಓ ಫ್ರೆಂಡ್ಸ್, ಏನು ಗೊತ್ತಾ, ಆಂಟಿ ಹೆಂಗಾದ್ರೆ ಜನಗಳು ಆಡ್ಕೋತಾರೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ ಅಲ್ವಾ?
ಚೆನ್ನಾಗಿರ್ಬೇಕು ನಾವು.
ಹಾಂ,
ಯಾಕೆ ಬಿಟ್ಟೋಯ್ತಿ? ಯಾಕೆ
ಅಂದರೆ ಬಿಟ್ಟು ಹೋದ್ರೆ ಏನು ಮಾಡ್ತೀರಾ?
ಯಾಕೆ ಬಿಡ್ತೀಯ? ಯಾಕೆ
ನಾನು ಎಷ್ಟಿಷ್ಟ ನಿಜ ಹೇಳಿ.
ಇಷ್ಟ ಕಣ.
ನಿಜನೇ ಇಷ್ಟನಾ?
ಹ್ಞೂ ಹ್ಞೂ ನಿಜವಾಗಿ ಇಷ್ಟ ಇದ್ದಲ್ಲ.
ಹಾಂ
ಹೆಂಗೋ ಒಂಬತ್ತು ಸತಿ ಬರ್ತೀನ ನಿಮ್ಮ ಹತ್ರಕ್ಕೆ
ಹ್ಞೂ
ಹೋಗತ್ತೆ. ಹಂಗಾರೆ ನಿನಗೆ ಇಷ್ಟ ಇಲ್ವಾ?
ನನಗೆ ಇಷ್ಟನೇಯ.
ಮತ್ತೆ
ಇಷ್ಟು ವರ್ಷ ಫ್ರೆಂಡ್ಶಿಪ್ ಮಾಡಿದ್ರಲ್ಲ ನೀವು, ಫ್ರೆ ನಿಮಗೆ ಅಷ್ಟು ಫ್ರೆ ಜನ ಫ್ರೆಂಡ್ಶಿಪ್ಪಲ್ಲಿ ಯಾರು ತುಂಬ ಇಷ್ಟ ಆದರೂ?
ಇಷ್ಟು ಜೊತೆ ಇಷ್ಟು ದಿವಸ ಫ್ರೆಂಡ್ಸ್ ಆಗಿದ್ದಕ್ಕೂ ಈನು ನಾನು ಫ್ರೆಂಡ್ಸ್ ಆಗಿರೋ ಖುಷಿಗೂ ಆಗಿದ್ದದ್ದು ಖುಷಿ ಇಲ್ಲ ಬಿಡು, ಈಗಿರೋ ಖುಷಿ ಆಗಿತ್ತಿಲ್ಲ, ಈಗ ಖುಷಿ ಐತೆ.
ಹ್ಞೂ ಹೌದಾ?
ನಾನು ಮನಸ್ಸು ಪೂರ್ತಿ ಹೇಳ್ತಾ ಇದ್ದೀನಿ ಕಣೆ. ನಾನು ಸೊ ಒಳಗೊಂದು ಹೊರಗೊಂದು ಮಾತಾಡೋಕೆ ಬರೋಕ್ಕಲ್ಲ, ಮನಸ್ಸು ಪೂರ್ತಿ ಹೇಳ್ತೀನಿ.
ಹ್ಞೂ
ಖುಷಿಯಾಗಿ ಇದ್ದೀನಿ ಅಷ್ಟೇ,
ಹೌದಾ? ನನ್ನ ಫ್ರೆಂಡ್ಶಿಪ್ ಮಾಡೋವಾಗ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ?
ಖುಷಿಯಾಗಿದ್ದೀನಿ.
ಹ್ಞೂ
ಥರ ಏನೋ ಒಂಥರ ಏನೋ ಲಾಟ್ರಿ ಹೊಡೆದ ಲೆಕ್ಕಾಚಾರದಲ್ಲಿ ಖುಷಿ ಅಷ್ಟೆ.
ಲಾಟ್ರಿ ಹೊಡೆದ ಲೆಕ್ಕಾಚಾರದಲ್ಲಿ ಖುಷಿಯಾಗಿದ್ದೀರಾ?
ಹ್ಞೂ ನಿನಗೆ ಹೆಂಗೈತೋ ಗೊತ್ತಿಲ್ಲ.
ನನಗೆ ಹೆಂಗೈತೆ, ನನಗೂ ಖುಷಿನೇನೆ, ನನಗೆ ಖುಷಿ ಇರಲ್ವಾ?
ನಿನಗೆ ಅಯ್ಯೋ ಇವಳೇನು
ನಾನು ಒಳ್ಳೊಳ್ಳೆ ಕೆಟ್ಟಳು
ಕೆಟ್ಟಾಳ ನೀನು, ಕೆಟ್ಟಾಳ ಯಾಕಾಯ್ತು?
ಹೇಳಿ, ನಿಮ್ಗೆ ಅನ್ಸುತ್ತೆ ಹೇಳಿ.
ನನಗೆ ಒಳ್ಳೆಯವಳು.
ಬಜಾರಿ ಅಲ್ವಾ?
ಹಂಗೆ ಹಂಗೂ ಇರಬೇಕು, ಇನ್ನೇನು ಒಳ್ಳೆತನವೇ. ಕೆಟ್ಟದ್ದು ಬಂದಾಗ ಕೆಟ್ಟದಾಗಿರ್ಬೇಕು, ಒಳ್ಳೆ ಸ್ಥಾನದಲ್ಲಿದ್ದಾಗ ಒಳ್ಳೆ ಇದಿರತ್ತ ಒಳ್ಳೆದಾಗಿರ್ಬೇಕು. ಯಾವನೋ ಈಗ ಏನಾರ ಅಂದಾಗ ಅಲ್ಲಿ ಬ ತಿರ್ಕೊಳ್ಳೇಬೇಕು, ಅವಳು ಬಜಾರಿ ಅಂತ ಅನ್ಸ್ಕೊಂಡ್ರು ಪರವಾಗಿಲ್ಲ, ಮಾತಾಡ್ಬೇಕು ನಾವು.
ಹ್ಞೂ
ಈಗ ಯಾವ ಜಾಗದಲ್ಲಿ ಹೆಂಗಿರ್ಬೇಕು ಹಂಗಿರ್ಬೇಕು. ಈಗ ಒಂದು ಜಾಗಕ್ಕೆ ಹೋದಾಗ ಅಲ್ಲಿ ಸೈಲೆಂಟಾಗಿ ಹುಡುಗಿ ಸೈಲೆಂಟಾಗೈತೆ ಅಂತ ಅಂತಾರೆ. ಯಾವನಾರ ಒಬ್ಬ ಚುಡಾಯಿಸ್ದಾಗ ಅಲ್ಲಿ ತಿರುಗಿ ಬೀಳಲೇಬೇಕು. ಯಾಕೆ ಸೈಲೆಂಟಾಗಿ ಇದ್ರೆ ಅಲ್ಲಿ ಅನ್ಕೋತಾರ ಅವರು. ನಾವು ತಿರುಗಿ ಬಿದ್ದರೆ ಓ ಇವಳು ಯಾಕೋ ಬಜಾರಿ ಅಂತ ಹೋಯ್ತಾರೆ.
ಹ್ಞೂ ಏನನ್ಸುತ್ತೆ ನನ್ನ ಬಗ್ಗೆ ಹಂಗಾದ್ರೆ ಅಭಿಪ್ರಾಯ ನಿಮ್ದು?
ಹಾಂ, ನಿನ್ನ ಅಭಿಪ್ರಾಯ ಯಾವನ್ನಾರ ಮಾತಾಡೋದಾಗ್ಲಿ ಏನಾರ ಅಂದರೆ ಏ ಕುಮಾರ್ ದೋ ತುಕ್ಕಡ ಅಲ್ಲೇ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ.
ಹ್ಞೂ
ಎಲ್ಲಿಂದ ಮನೆಗೆ ಬಂದು ಅವ್ನು ಹಂಗಂತದ್ದ ಕಣೆ ಹಿಂಗಂತದ್ದ ಕಣೆ ಅಂತ ಮನೆಗೆ ಬಂದು ಮಾತಾಡೋ ಸೀನಿಲ್ಲ. ಅಲ್ಲೇ ಬಂಪರ್ ಲಾಟ್ರಿ ಕೊಟ್ಟು ಬರ್ತಾ ಇರೋದೇ ವಾಪಸ್ಸು. ಹಿಂಗೆ ಸಂಜು
ಹ್ಞೂ ಹಂಗಂದ್ರೆ ನಾನು ಏನಾದರೂ ಬಿಟ್ಟೋದ್ರೆ ಬೇಜಾರಾಗುತ್ತೆ.
ಯಾಕೆ ಬಿಟ್ಟೈತೀಯ? ಇದೇನು ಹಿಂಗಾಡ್ತೀಯಲ್ಲ ಇವೇ, ಇದ್ಯಾಕೆ ಹಿಂಗಾಡ್ತೀಯ?
ಹೇಳಿದ್ದು ಸುಮ್ಮನೆ.
ಬೇಜಾರೈತೆ ಅಂದರೆ ಅದು ಹೇಳೋಕ್ಕಾಗಲ್ಲ ಬಿಡತ್ತೆ.
ಹ್ಞೂ ಹೌದಾ?
ನಿಜವಾಗ್ಲೂ ಸಿಕ್ಕಾಪಟ್ಟೆ ಬೇಜಾರೈತೆ.
ಹೌದು, ತುಂಬ ಜನ ಕಮೆಂಟ್ ಮಾಡ್ತಿರ್ತಾರೆ, ನಿಮ್ಮ ಫ್ರೆಂಡ್ಶಿಪ್ ಹೀಗೆ ಇರಲಿ ಹೀಗೆ ಇರಲಿ, ಯಾವಾಗಲೂ ನಿಮ್ಮ ಜೋಡಿ ತುಂಬ ಚೆನ್ನಾಗೈತೆ, ನಿಮ್ಮ ಜೋಡಿ ಚೆನ್ನಾಗೈತೆ, ನೀವೇನಾದರೂ ಲವರ್ಸ್ ಆಗಿದ್ರೆ
ತಡಿಯಲ್ಲಿ ಕುಕ್ಕಿ ಕಾರ್ ಬಡ್ಡ ನೋಡಿ ಬರ್ತೀನಿ ತಡಿ, ಇಲ್ಲಿಗೆ ಬರ್ತೀನಿ ಮಾತಾಡ.
ನೀವೇನಾದರೂ ಹೋದ ಜನ್ಮದಲ್ಲಿ ಏನಾದರೂ ಲವರ್ಸ್ ಆಗಿದ್ರಾ ಅಂತೆಲ್ಲ ಅಂತ ಅಂದ್ಬಿಟ್ಟು ಕಮೆಂಟ್ಸ್ ಎಲ್ಲ ಮಾಡ್ತಾ ಇರ್ತಾರೆ. ಸೊ ತುಂಬ ಖುಷಿ ಆಗುತ್ತೆ. ನೆಗೆಟಿವ್ ಕಮೆಂಟ್ಸ್ಗಿಂತ ಗುಡ್ ಕಮೆಂಟ್ಸ್ ಏನೇ ನಮಗೆ ಜಾಸ್ತಿ ಬರ್ತಾ ಇರೋದು. ನಿಮ್ಮ ಫ್ರೆಂಡ್ಶಿಪ್ ಹೀಗೆ ಇರಲಿ ಅಂತ ಅಂದ್ಬಿಟ್ಟು ಅವರೆಲ್ಲರಿಗೂ ಕೂಡ thank you. ನಿಮ್ಮ ಬಾಯಾರಿಕೆಯಿಂದ ನೀವು ಹೇಳ್ದಂಗೆ ನಮ್ಮ ಫ್ರೆಂಡ್ಶಿಪ್ಪು ಜೀವ ಇರೋವರೆಗೂ ಹೀಗೆ ಇರಲಿ. ಸೊ ಆಂಟಿಗೂ ಯಾವುದೇ ಯಾ ಸೊ ಆಂಟಿ ಯಾವತ್ತು ಆಂಟಿನೂ ಯಾವತ್ತೂ ಚೇಂಜ್ ಆಗಬಾರ್ದು. ಸೊ ನನ್ನ ನನ್ನ ಮನಸ್ಸನ್ನು ಯಾವತ್ತೂ ಚೇಂಜ್ ಆಗಬಾರ್ದು ಅಂತ ಸಮಯ ಸಂದರ್ಭ ಸಿಚುವೇಶನು ಸೊ ಇಬ್ಬರು ಮಧ್ಯೆನೂ ಬರ್ದಂಗೆ ದೇವರು ಕಾಪಾಡಲಿ ಅಂತ ಕೇಳ್ಕೊತೀನಿ.
ಯಾರ ದೃಷ್ಟಿನೂ ಬೀಳೋದು ಬೇಡ.
ಇನ್ನೊಂದು ಯಾರ ದೃಷ್ಟಿನೂ ಅಂದರೆ ಹ್ಞೂ ಅದನ್ನು ಹೇಳ್ತಾ ಇರ್ತಾರೆ, ಕಮೆಂಟ್ ಮಾಡ್ತಾ ಇರ್ತಾರೆ, ನಿಮ್ಮ ಸ್ನೇಹಕ್ಕೆ ಯಾರ ದೃಷ್ಟಿನೂ ಬೀಳಬಾರ್ದು ಅಂತ ಅಂದ್ಬಿಟ್ಟು. ಸೊ thank you, ಬೀಳಬಾರ್ದು.
ನಾವು ನಾವು ಹೀಗೆ ಇರಲಿ ಅಂತ ನೀವು ಬಯಸಿ ನಾವು ಬಯಸ್ತೀವಿ.
ಹ್ಞೂ ಅವ್ರು ಅವ ಯಾವಾಗಲೂ ಹಂಗೆ ಹೇಳ್ತಾ ಇರ್ತಾರೆ ಆಂಟಿ.
ನಮ್ಮಿಬ್ಬರು ಮನಸ್ಸಲ್ಲಿ ಏನೇ ಬಂದರೂ ನಾವಿಬ್ಬರು ಬಗೆಹರಿಸ್ಕೊಂಡು ಇರ್ತೀವಿ.
ಸೊ
ಯಪ್ಪ ನಮಗೆ ದೂರ ಮಾಡ್ಕೊಳಕ್ಕೆ ಹಾಕಲ್ಲ ಕಣಪ್ಪ, ದೇವರಾಣೆ ನಂಗೆ ಹಾಕಲ್ಲ ಕಣವ. ಬೇಕು ನೀನು ತಡೆ, ಅದು ಬೇರೆ ಬಡ್ಡಿ ಬೇರೆ.
ಕುಕ್ಕರ್ ನೋಡಕ್ಕೆ ಓಡ್ತಾವ್ರ ಅವ್ರು ಏನಾಯ್ತು ಅಂತ ಅಂದ್ಬಿಟ್ಟು. ಇಷ್ಟು ಬೇಗ ಆಯ್ತಾ ಅನ್ನ?
ಹ್ಞೂ ನೆನ್ಸಿಡ್ತೀನಿ ಅಕ್ಕಿ.
ಹೌದಾ?
ಹ್ಞೂ
ಸೊ ನೋಡಿದ್ರಲ್ವಾ ಆಂಟಿ ಏನಂದ್ರು ಅಂತ ಅಂದ್ಬಿಟ್ಟು ನಮ್ಮ ಇಬ್ಬರು ಫ್ರೆಂಡ್ಶಿಪ್ ಬಗ್ಗೆ. ಸೊ ತುಂಬ ಬೇಜಾರಾಗುತ್ತೆ, ಅದು ಆಗೋದು ಬೇಡ, ದೂರ ಆಗೋದು ಬೇಡ. ನಾವು ಇದೇ ರೀತಿ ಚೆನ್ನಾಗಿರಲಿ, ನಮ್ಮ ಜೀವ ಇರೋವರೆಗೂ ಇದೇ ರೀತಿ ಚೆನ್ನಾಗಿರಲಿ. ಸೊ ಅಷ್ಟೇ, ಇನ್ನೇನು ಅಷ್ಟೇ.
ಹೇಳವ
ಎಂಡ್ ಮಾಡಲಾ ವ್ಲಾಗ್ನ?
ಏನು ಮಾಡಬೇಡ, ಇನ್ನೊಂಗಳಿಗೆ ಮಾತಾಡ.
ಟೈಮ್ ಆಯಿತು, ಅಪ್ಲೋಡ್ ಮಾಡೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ಆಮೇಲೆ.
ಇದೇ ಬೇಡ ಕಣ, ಸುಮ್ಮನಿರು. ಆ ಥರ ಯಾಕೆ ನೀನು ಇವತ್ತು ಹಿಂಗೆ ಮಾತಾಡ್ದೆ ಎಣ್ಣೆ ಕುಡ್ದಾರಂಗೆ
ಹ್ಞೂ ಬಿಡ್ತು ಬಿಡ್ತು ಬಿಡ್ತು, ಸುಮ್ಮನೆ ಕೇಳಿದೆ.
ಯಾಕೆ? ನನಗೆಲ್ಲ ಇರಬಾರ್ದು. ಜನ ಅವ್ರ ಪಾಪ ನಮಗೆ ಎಷ್ಟು ಇಷ್ಟಪಡ್ತಾರೆ ನಮ್ಮನ್ನ.
ಎಷ್ಟು ಸಪೋರ್ಟ್ ಮಾಡ್ತಾರೆ ನಿಜವಾಗ್ಲೂ ತುಂಬ ಇಷ್ಟ ಆಗುತ್ತೆ ನನಗೆ.
ಇಬ್ಬರು ಚೆನ್ನಾಗಿರಿ, ಇಬ್ಬರು ಜೋಡಿ ಚೆನ್ನಾಗೈತೆ, ನೀವು ಇಬ್ಬರು ಚೆನ್ನಾಗಿ ಮಾಡ್ತಾಯಿದ್ದೀರ ಅಂತ ಅದನ್ನು ನಾವು ಉಳಿಸ್ಕೋಬೇಕು ಹೊರ್ತು ದೂರ ಆಗಿ.
ಹೌದು, ಅದ್ಯಾರೊಬ್ರು ಇವಾಗ ನೋಡಿದೆ ಕಮೆಂಟು ಇವತ್ತು, ಸೊ ಅದೇನೋ ಅಂತ ಏನೋ ಮಾಡಿದರು.
ಹಾಂ ಇಬ್ಬರು ಬಾಂಡಿಂಗ್ ಎಷ್ಟು ಚೆನ್ನಾಗೈತೆ ಅಂತೆಲ್ಲ ಹೇಳ್ತಾರೆ.
ಹ್ಞೂ ಹ್ಞೂ ಅದೇನು ಗೊತ್ತಾ, ನಿಮ್ಮಿಬ್ಬರು ಫ್ರೆಂಡ್ಶಿಪ್ಪು ಏನು ಜಾಸ್ತಿ ಸಹ ಉಳಿಯಲ್ಲ, ನಾವು ನೋಡ್ತೀವಿ ಅಂತ ಅಂದ್ಬಿಟ್ಟು ಏನೋ ಕಮೆಂಟ್ ಮಾಡಿದರು.
ಅದ್ರ ಮುಂದೆ ಅವ್ರಿಗೆ ಇನ್ನೂ ಖುಷಿ ಆಗಬೇಕು. ಆಮೇಲೆ ಅವೇ
ಸೊ ನೀವು ಆ ಥರ ಎಲ್ಲ ಅಂದ್ಕೊಳಕ್ಕೆ ಹೋಗ್ಬೇಡಿ, ನಾವು ಆ ಥರ ದೂರ ಆಗಲ್ಲ, ಚೆನ್ನಾಗಿರ್ತೀವಿ.
ನೋಡ್ತಾ ಇರಿ, ನಾವು ದೂರ ಆಗಲ್ಲ ಬೇಕಾರೆ. ಹಂಗೇನಾರ ಮಧ್ಯದಲ್ಲಿ ಸಂಜು ಚೆನ್ನಾಗಿರ್ಲಿ, ನನಗೇನಾರ ಹೆಚ್ಚು ಕಮ್ಮಿ ಆದರೂ ಆ ಥರ ಹಂಗೆ ಬೇಕಾರೆ ಆಗ್ಬಿಡ್ಲಿ, ಇದು ಫ್ರೆಂಡ್ಶಿಪ್ಪು ದೂರ ಆಗೋದು ಬೇಡ.
ಏನು ಹೆಚ್ಚು ಕಮ್ಮಿ, ಏನು ಹೆಚ್ಚು ಕಮ್ಮಿ ಬಿಡ್ತಾನೆ ಬಿಡ್ತಾನೆ ಆಂಟಿ,
ಹಂಗಲ್ಲ, ಯಾವ ಬಿಡ್ತು ಹಂಗೆ ಅಲ್ಲಿವರೆಗೂ ಆಗೋದು ಬೇಡ, ಚೆನ್ನಾಗಿರ್ಬೇಕು ನಾವು ಇಬ್ಬರು.
ಹಾಗೆಲ್ಲ ಅಂದ್ಬಿಡಿ ಸುಮ್ಮನೆ, ಏನೂ ಆಗೋದು ಬೇಡ, ಚೆನ್ನಾಗಿರಲಿ ಅಷ್ಟೆ. ಸೊ ಓಕೆ, ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you, bye.
Bye.